ಧೀಂ ತದರೆ ದನಿ ಧೀಂ ತದರೆ ದನಿ ಧೀಂ ತನದೆರೆ ನಾ ಧೀಂ ತದರೆ ದನಿ ಧೀಂ ತದರೆ ದನಿ ಧೀಂ ತನದೆರೆ ನಾ.
ಕೈಯನ್ನ ಬಿಡಿಸಿ ಒಮ್ಮೆ ಜೋರಾದ ಚಪ್ಪಾಳೆ ಕೊಡಿ ನೋಡುವ. ಗಣಪತಿನ ಒಳ್ಳೆಯ ಸ್ತುತಿಯನ್ನ ಕೇಳ್ಕೊಂಡು ಬರುವ. ಯಾವತ್ತು ಕಾರ್ಯಕ್ರಮ ಆರಂಭ ಮಾಡ್ಬೇಕಾದ್ರೆ ನಮ್ಮ ಗಣಪತಿ ಇರ್ಲೇಬೇಕಂತೆ. ಯಾವ
ಜಯ ನೀಡೋ ವಿನಾಯಕ, ಕೋಟಿ ಕೋಟಿ ಸೂರ್ಯರ ತೇಜ, ಸರ್ವಕಾರ್ಯೇಷು ಸರ್ವದಾ ವಿಘ್ನರಾಜ, ದಯ ಮಾಡೋ ವಿನಾಯಕ. ಜಯ.
ಹೇಳಿದೆ ಅಂದ್ರೆ ನಮ್ಮ ವಿಘ್ನ ವಿನಾಶಕ ಗಣಪತಿ ಯಾರಿಗೆ ಇಷ್ಟ ಇಲ್ಲ ಹೇಳಿ? ಎಲ್ರು ಕೂಡ ಪ್ರೀತಿಯಿಂದ ಕೈ ಮುಗಿತೇವೆ. ಏನ್ ಹೇಳ್ತೀರಾ, ಹೌದಲ್ವಾ? ಸೊ ನಾವು ಏನ್ ಮಾಡುವ ಅಂದ್ರೆ ಗಣಪತಿಗೆ ಒಂದು ಜೈಕಾರ ಹಾಕುವ. ಏನ್ ಹಾಕುವ? 3, 2, 1.
ಜೈ ಗಣೇಶ!
ಫುಲ್ ಖುಷಿ ಆಯ್ತು. ಗಣೇಶ ಅಂದ್ರೆ ಯಾವ್ದು ಹೇಳಿದ್ರೆ ವರ್ಷ. ವರ್ಷ ಅಂದ್ರೆ ಏನು? ಮಳೆ. ಸೊ ಈಗ ಹಾಡಾಡ್ಲಿಕ್ಕೆ ಬರುವವರು ಶ್ರೀ ವರ್ಷ. ಸೊ ಅವರ ಹಾಡನ್ನು ಕೇಳುವ. ಸೊ ಮಳೆ ಬರಬಾರ್ದು ಅಂತ ಬೇಡ್ತಾ ಮತ್ತೊಮ್ಮೆ ಚಪ್ಪಾಳೆ ಬರ್ಲಿ.
तेरा करूं, तेरा करूं, दिन गिन गिन के इंतजार, आजा पिया आई बहार।
ಅದಕ್ಕೋಸ್ಕರ ನಾನು ಸ್ವಲ್ಪ ಟ್ರೆಂಡಿಂಗ್ ಸ್ವಲ್ಪ ಚೇಂಜ್ ಮಾಡಿದ್ದೇನೆ. ಯಾಕಂದ್ರೆ ಚಪ್ಪಾಳೆ ಕೊಟ್ರೆ ಕೈ ನೋವಾಗ್ತದೆ. ಏನ್ ಹೇಳ್ತೀರಾ, ಹೌದಲ್ವಾ? ಸೊ ಅದಕ್ಕಾಗಿ ಏನ್ ಮಾಡುವ ಅಂದ್ರೆ ಒಂದು ಕೂ ಅಂತ ಸೌಂಡ್ ಹಾಕುವ. ಏನ್ ಮಾಡುವ? ಆ, ಕೂ, ಎಂತ ಏನು ಲಿಪ್ಸ್ಟಿಕ್ ಏನು ಹೋಗುದಿಲ್ಲ. ಹೇಗೆ ಕೂ ಅಂತ ಸೌಂಡ್ ಮಾಡ್ಬೇಕು? ರೆಡಿ ಅಲ್ಲ? ಹಾಗೆ ಹಾಗೆ ಕೂ ಅಂತ ಸೌಂಡ್ ಮಾಡ್ಬೇಕು. ಓಕೆ, ರೆಡಿ ಅಲ್ಲ? ಸೊ ಓಕೆ, 3, 2, 1.
ಮಂಟಪ ಮಾಡಿ ತಾರೆಗಳ ತೋರಣದೆ ಜೀವಗಳ ಜೋಡಿಸುವ ಕಲ್ಯಾಣ. ಆಹಾ, ಎಂತ ಸಂಭ್ರಮ, ಮನೆ ತುಂಬ ಬಂಧು ಬಾಂಧವರೆಲ್ಲ ತುಂಬಿಕೊಂಡಾಗ. ಆಹಾ, ಎಂತ ಸಂಗಮ, ಶುಭ ಲಗ್ನದಲ್ಲಿ ಪವಿತ್ರ ವಿಕ್ರಮ್ ಜೋಡಿಯಾದಾಗ.
हाय मैं तो मर गई, उई अम्मा, मैं तो टूट के बिखर गई, उई अम्मा, उई अम्मा, उई अम्मा, उई अम्मा, चुई मुई से हिरनिया, उई अम्मा, काले भेड़ियों से डर गई, उई अम्मा, उई अम्मा, उई अम्मा।
ಯಾರು ಹೆಚ್ಚು ಸೆಲ್ಫಿ ತೆಗಿತಾರೋ ಅವರಿಗೆ ಏನಿದೆ? ಫ್ರಿಡ್ಜ್ ಇಲ್ಲ. 9, 8.
7, 6, 4, 3, 2 and 1. ಬನ್ನಿ, ಬೇಗ ಬೇಗ ಊಟ ಮಾಡಿ ಬನ್ನಿ. ಸೊ ನಾವೆಲ್ಲ ಜೋಶ್ ಸಾಂಗ್ ಹಾಕ್ತೇವೆ. ಸೊ ನಿಮ್ಮ ಒಂದು ಡ್ಯಾನ್ಸ್ ಇದ್ರೆ ಖುಷಿ ಆಗ್ತದೆ. ಏನ್ ಹೇಳ್ತೀರಾ? ಆಗ್ಬೋದಲ್ಲ? ಮಾಡ್ತೀರಾ ಡ್ಯಾನ್ಸ್? ಹಾ, ಅವ್ರು ಕುಣಿತಾರಂತೆ. ಸೊ
नाना करते प्यार ओए मैं कर गया, कर गया, कर गया। अरे तूने किया कि यार ओए मैं तो मर गया, मर गया, मर गया।
ಓಕೆ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಖುಷಿ.
ਤੂੰ ਹੋ ਗਈ 1 2 2, ਉਹ ਕੁੜੀਏ what to do, ਉਹ ਹੋ ਗਈ ਮੁੰਡੇ ਦੀ ਪਤੰਗਾਂ ਵਰਗੀ।
ಹಾಕಿದೆ ಬಾ ನೋಡು ಗೆಳತಿ, ನವಿಲು ಗರಿಯು ಮರಿ ಹಾಕಿದೆ. ಕಣ್ಣ ಮುಚ್ಚಾಲೆ ಹಾಡುತ್ತ ಅಡಗಿ ನೀನೆಲ್ಲೋ ಹೋದೆಯ.
ಬೇಡಿಕೆ ಇಟ್ಟಿದ್ದಾರೆ ದೇವಿ ಹಾಡನ್ನ ಹಾಡ್ಲಿಕ್ಕೆ.